ಹಿಂದಿನ ಭಾಗದಲ್ಲಿ ಆರ್ತಿ ಮನೆ ಬಿಟ್ಟು ಹೋಗಿದ್ದಾಳೆ ಅನ್ನೋ ಕಾರಣಕ್ಕೆ ದೇವಕಿ, ಸುಶಾಂತ್, ದೀಪಕ್ ಎಲ್ಲರೂ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ಆಶಾ ಕಾರ್ಯಕರ್ತಿ ಲಲಿತಾ ಬಂದು ಆರ್ತಿ ಪ್ರೆಗ್ನೆಂಟ್ ಇದ್ದಾಳೆ ಅನ್ನೋ ವಿಷಯನ ಹೇಳ್ತಾಳೆ. ಈ ವಿಷಯನ ಕೇಳಿ ಮನೇಲಿ ದೇವಕಿ, ಸುಶಾಂತ್, ದೀಪಕ್ ಎಲ್ರಿಗೂ ಶಾಕ್ ಆಗುತ್ತೆ. ಆಶಾ ಕಾರ್ಯಕರ್ತಿ ಲಲಿತಾ ಹೇಳ್ತಿರೋ ಹಾಗೆ ಆರ್ತಿ ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದ್ದಾಳೋ ಅಥವಾ ಎಲ್ಲೋ ಏನೋ ಕನ್ಫ್ಯೂಷನ್ ಆಗಿದ್ಯೋ, ಮುಂದೆ ಸುಶಾಂತ್ ಮತ್ತೆ ಆರ್ತಿ ಒಂದಾಗ್ತಾರೋ, ಇದನ್ನೆಲ್ಲ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಏನು ಏನ್ ಹೇಳ್ತಿದ್ಯಾ ಲಲಿತಾ ನೀನು? ನನ್ ಸೊಸೆ ಬಸ್ರಾಗಿದ್ದಾಳ? ಇಲ್ಲಪ್ಪ, ನೀನೇನೋ ಕನ್ಫ್ಯೂಸ್ ಆಗಿದ್ಯಾ ಅನ್ಸುತ್ತೆ. ಅರೆ ಇದೇನಕ್ಕ ಹೀಗೆ ಕೇಳ್ತಾ ಇದ್ರಾ? ನಿಮ್ ಸೊಸೆ ಬಸ್ರಾಗಿರೋದು ನಿಮಗ್ ಗೊತ್ತಿಲ್ವಾ? ಅವಳಿಗೆ ಈಗ 1.5 ತಿಂಗಳು. ನನಗೂ ಇದು ಇವತ್ತೇ ಗೊತ್ತಾಗಿದ್ದು. ಹಾಗಾಗಿನೇ ನಾನು ಲೀಸ್ಟಲ್ಲಿ ಅವ್ರ ಹೆಸರು ಬರ್ಕೊಂಡು ಹೋಗೋಣ, ಹಾಗೆ ಏನೇನ್ ಡಾಕ್ಯುಮೆಂಟ್ ಬೇಕೋ ಎಲ್ಲಾನು ಅವಳ ಹತ್ರ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಅಯ್ಯಯ್ಯೋ, ಇದು ಏನ್ ಹೇಳ್ತಿದೀಯ ಲಲಿತಾ? ನನ್ ಸೊಸೆ ಬಸ್ರಿ ಅಂತ ನನಗ್ ವಿಷಯನೇ ಗೊತ್ತಿಲ್ಲ. ನೀನ್ ಹೇಳಿದ್ಮೇಲೆ ನನಗ್ ಗೊತ್ತಾಗಿದ್ದು. ಅಲ್ಲಮ್ಮ, ನಿನಗೆ ಯಾರು ಹೇಳಿದ್ರು? ನಿನಗ್ ಹೇಗ್ ಗೊತ್ತಾಯ್ತು? ಅದು ಅಕ್ಕ, ನಮ್ ದೊಡ್ಡ ಆಸ್ಪತ್ರೆ ಇದೆಯಲ್ಲ, ಅದೇ ಗೌರ್ಮೆಂಟ್ ಹಾಸ್ಪಿಟಲು, ಅಲ್ಲಿ ಡಾಕ್ಟ್ರೇ ಹೇಳಿದ್ದು. ನಾವು ಆಶಾ ಕಾರ್ಯಕರ್ತರು ಇದ್ರ ಬಗ್ಗೆ ಎಲ್ಲ ಕೇಳಿ ತಿಳ್ಕೋಬೇಕು. ಅದು ಅಲ್ದೇನೆ ಅಲ್ಲಿ ಯಾವ ಪೇಷಂಟು ಪ್ರೆಗ್ನೆಂಟ್ ಇರೋರು ಬಂದ್ರೂ ನಮಗೆ ಇನ್ಫಾರ್ಮ್ ಮಾಡ್ತಾರೆ. ನನಗೆ ಅವರೇ ಫೋನ್ ಮಾಡಿಬಿಟ್ಟು ಹೇಳಿದ್ರು, ಅವ್ರ ಮನೆಯಲ್ಲಿ ಅವ್ರ ಸೊಸೆ ಇದಾರಲ್ಲ, ಅವ್ರು ಪ್ರೆಗ್ನೆಂಟ್ ಇದ್ದಾರೆ, ಅವ್ರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಡಾಕ್ಯುಮೆಂಟ್ ಏನೇನು ಬೇಕೋ ಎಲ್ಲಾನು ತಗೊಳ್ಳಿ ಅಂತ. ಅದಕ್ಕೆ ನಾನು ಬಂದೆ. ನೀನ್ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ. ಹೌದೇನೆ ಲಲಿತಾ? ಅಲ್ಲ ಕಣೆ, ಹಾಗೇನಾದ್ರೂ ಇದ್ದಿದ್ರೆ ನನ್ ಸೊಸೆ ನನ್ನ ಹತ್ರ ಹೇಳ್ತಾ ಇದ್ಲು. ಅವಳು ಏನೂ ಹೇಳಿಲ್ಲ ಅಂದ್ರೆ ನೀನೇ ಎಲ್ಲೋ ಕನ್ಫ್ಯೂಸ್ ಆಗಿದ್ಯಾ ಅಂತ ನಾನು ಅನ್ಕೊಂಡೆ. ಇದ್ರೂ ಇರ್ಬೋದು ಅಕ್ಕ, ಯಾಕೆ ಅಂದ್ರೆ ನಾನು ಡಾಕ್ಟರ್ ಏನ್ ಹೇಳ್ತಾರೋ ಅದನ್ನೇ ಬರ್ಕೊಳ್ತೀನಿ. ನಾನ್ ಕನ್ಫ್ಯೂಸ್ ಆಗಿಲ್ಲ. ಡಾಕ್ಟರ್ ಏನಾದ್ರೂ ಕನ್ಫ್ಯೂಸ್ ಆಗಿ ಆರ್ತಿ ಹೆಸರು ತಗೊಂಡಿದಾರೋ ಏನೋ ಗೊತ್ತಾಗ್ತಾ ಇಲ್ಲ. ಯಾವ್ದಕ್ಕೂ ಒಂದ್ಸಾರಿ ನಿನ್ ಸೊಸೆಗೆ ಫೋನ್ ಮಾಡ್ಬಿಟ್ಟು ವಿಚಾರಿಸು. ಹಾಗೆ ಡಾಕ್ಟರ್ ಹತ್ರನೂ ಒಂದ್ಸರಿ ವಿಚಾರಿಸಿ ನೋಡಿ ಅಕ್ಕ. ನನಗ್ ಬೇರೆ ಕೆಲ್ಸ ಇದೆ, ನಾನು ಹೊರಡ್ತೀನಿ. ಅಯ್ಯೋ, ಇದೇನೋ ಇದು? ಸುಶಾಂತ್, ನಿನ್ ಹೆಂಡತಿ ಪ್ರೆಗ್ನೆಂಟ್ ಅಂತ ಹೇಳ್ತಿದ್ದಾಳೆ. ಯಾವ್ದಕ್ಕೂ ನಾವು ಮೊದಲು ಡಾಕ್ಟರ್ ಹತ್ರ ವಿಚಾರಿಸೋಣ. ಅವರೇ ಏನಾದ್ರೂ ಕನ್ಫ್ಯೂಸ್ ಆಗಿದಾರೋ ಏನೋ. ಆಮೇಲೆ ಆರ್ತಿಗ್ ಫೋನ್ ಮಾಡ್ಬಿಟ್ಟು ಕೇಳಿದ್ರೆ ಆಯ್ತು. ಆಶಾ ಕಾರ್ಯಕರ್ತೆ ಮಾತು ಕೇಳಿ ಯಾವ್ದು ನಿಜ ಯಾವ್ದು ಸುಳ್ಳು ಅನ್ನೋದೇ ಇವ್ರಿಗೆ ಅರ್ಥ ಆಗಲ್ಲ. ಹಾಗಾಗಿ ಯಾವ್ದಕ್ಕೂ ಒಂದ್ಸಾರಿ ಡಾಕ್ಟರ್ ಹತ್ರ ವಿಚಾರಿಸ್ಬಿಟ್ಟು ಆಮೇಲೆ ಮುಂದುವರಿಯೋದು ಒಳ್ಳೇದು ಅಂತ ಡಾಕ್ಟರ್ ಹತ್ರ ಹೋಗ್ತಾರೆ.
ಹೌದಮ್ಮ, ನಿಮ್ಮ ಸೊಸೆ ಆರ್ತಿಯವರು ಪ್ರೆಗ್ನೆಂಟ್ ಇದ್ದಾರೆ. 1.5 ತಿಂಗಳು ಹಿಂದೆ ನನ್ನ ಹತ್ರ ಚೆಕಪ್ಪಿಗೆ ಬಂದಿದ್ರು. ತುಂಬ ವಾಮಿಟಿಂಗ್ ಆಗ್ತಿದೆ, ಸುಸ್ತಾಗ್ತಿದೆ ಅಂತ. ಆವಾಗ ಚೆಕಪ್ ಮಾಡಿದಾಗ ನನಗೆ ಗೊತ್ತಾಗಿತ್ತು ಅವ್ರು ಪ್ರೆಗ್ನೆಂಟ್ ಇದ್ದಾರೆ ಅಂತ. ಅವರು ನಿಮ್ಮ ಹತ್ರ ಹೇಳ್ತೀನಿ ಅಂತಾನೆ ತುಂಬ ಖುಷಿ ಖುಷಿಯಾಗಿ ಹೋದರು. ಯಾಕೆ ಹೇಳಲಿಲ್ಲ? ನಾನು ನಿಮ್ಗೆ ಈ ವಿಷಯ ಗೊತ್ತಿರತ್ತೆ ಅಂದ್ಕೊಂಡಿದ್ದೆ, ಆದರೆ ನೀವೇನು ಇವಾಗ ಬಂದು ವಿಚಾರಿಸ್ತಾ ಇದ್ದೀರಾ?
ಅದೇ ಗೊತ್ತಾಗ್ತಿಲ್ಲ ಡಾಕ್ಟ್ರೆ, ನಮ್ಮ ಹತ್ರ ಎಲ್ಲ ಹೇಳ್ಕೋಬೇಕಿತ್ತು, ಅವಳು ಹೇಳ್ದೇನೆ ಸುಮ್ಮನಾಗ್ಬಿಟ್ಟಿದ್ದಾಳೆ. ಅದು ಅಲ್ದೇನೆ ಇವತ್ತು ಆಶಾ ಕಾರ್ಯಕರ್ತೆ ಬಂದು ಕೇಳಿದ್ಲು ಸಡನ್ ಆಗಿ, ನಮಗೂ ಅವಾಗ್ಲೇ ಗೊತ್ತಾಗಿದ್ದು. ಅದಕ್ಕೆ ಯಾವ್ದಕ್ಕೂ ನೀವೇನಾದ್ರೂ ಮಿಸ್ ಆಗಿ ಕನ್ಫ್ಯೂಸ್ ಆಗಿದ್ದೀರೇನೋ ಅಂತ ನಿಮ್ಮ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಅಂತ ಬಂದ್ವಿ.
ಇಲ್ಲಮ್ಮ, ನಾನೇನು ಕನ್ಫ್ಯೂಸ್ ಆಗಿಲ್ಲ, ನಾನು ಕರೆಕ್ಟಾಗೇ ಹೇಳಿದ್ದೀನಿ. ಅವ್ರ ಹತ್ರ ನೀವು ಮಾತಾಡ್ಕೊಳ್ಳಿ ಆಯಿತಾ? ಸರಿ, ನನಗೆ ರೌಂಡ್ಸ್ ಇದೆ, ನಾನು ಹೋಗಿ ಬರ್ತೀನಿ.
ಲೋ ಸುಶಾಂತ್, ಏನು ಇದು? ಅಲ್ಲ ಕಣೋ, ಅವತ್ತೆಲ್ಲ ನಾನು ಅವಳ ಹತ್ರನೂ ಹೋಗಿಲ್ಲ, ಅವಳನ್ ಮುಟ್ಟೂ ಇಲ್ಲ, ನನ್ಗೆ ಅವಳು ಕಂಡ್ರೇನೆ ಆಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದ್ದೆ. ಇವಾಗ ನೋಡಿದ್ರೆ ಅವಳ ಬಸ್ರಿ 1.5 ತಿಂಗಳು ಆಗಿದೆ, 2 ತಿಂಗಳು ಹತ್ತತ್ರನೇ ಆಯ್ತು ಅಂತ ಹೇಳ್ತಿದ್ದಾರೆ.
ಅಮ್ಮ, ನನಗೂ ಅದೇ ಗೊತ್ತಾಗ್ತಿಲ್ಲಮ್ಮ. ನಾನು ನಿಜವಾಗ್ಲೂ ಅವಳನ್ನ ಇಷ್ಟು ದಿನ ಆದರೂ ಹತ್ರನೂ ಬಿಟ್ಕೊಂಡಿರ್ಲಿಲ್ಲ. ಅದು ಅದು ಹೇಗೆ ಅಂತ ಅರ್ಥ ಆಗ್ತಿಲ್ಲಮ್ಮ. ಅಂದರೆ ಆರ್ತಿ.
ಸಾಕ್ ಬಾಯ್ ಮುಚ್ಚೋ. ಏನ್ ನಿನ್ ಮಾತಿನ ಅರ್ಥ ಅಂದ್ರೆ ನನ್ ಸೊಸೆ ತಪ್ಪು ಮಾಡಿದಾಳೆ ಅಂತನಾ? ನೋಡು, ನನ್ ಸೊಸೆ ಏನು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು. ನನ್ ಸೊಸೆ ಯಾವತ್ತೂ ಅಂತ ತಪ್ಪು ಮಾಡಲ್ಲ. ಗಂಡ ಅಂದ್ರೆ ಗಂಡನೇ, ಗಂಡನ್ ಬಿಟ್ಟು ಕಂಡೋರೆಲ್ಲ ಬೇಕು ಅಂತ ಯಾರ ಹಿಂದೂ ಹೋಗಲ್ಲ ಅವಳು. ನನ್ ಸೊಸೆ ಬಗ್ಗೆ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನೋಡು, ಮೊದ್ಲು ನೀ ಯಾವತ್ತು ಕುಡ್ಕೊಂಡು ಕಂಟು ಪೂರ್ತಿ ಕುಡ್ಕೊಂಡ್ ಬರ್ತಿದ್ಯಲ್ಲ, ಏನಾಗಿದೆ ಅನ್ನೋದನ್ನ ನೆನ್ಪ್ ಮಾಡ್ಕೋ.
ಹೌದು ಸುಶಾಂತ್, ಅಮ್ಮ ಹೇಳ್ತಿರೋದು ಸರಿಯಾಗೇ ಇದೆ. ಆರ್ತಿ ತುಂಬ ಒಳ್ಳೆ ಹುಡುಗಿ. ಹಾಗೇನಾದ್ರೂ ಅಕಸ್ಮಾತ್ ಅವಳು ತಪ್ಪೇನಾದ್ರೂ ಮಾಡೋಳೆ ಆಗಿದ್ರೆ ನಿನ್ನನ್ನು ಮದುವೆನೂ ಆಗ್ತಿರ್ಲಿಲ್ಲ, ಇಷ್ಟೊತ್ವರ್ಗೂ ನಿನ್ಗೋಸ್ಕರ ಕಾಯ್ತಾನೂ ಇರ್ಲಿಲ್ಲ. ನೋಡು, ನೀನೇ ಎಲ್ಲೋ ಮಿಸ್ ಮಾಡಿದ್ಯಾ. ಯಾವಾಗಲೂ ಅಪರೂಪಕ್ಕೆ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ಕೊಂಡು ಬರೋನು ಇವಾಗ ಇತ್ತೀತ್ಲಾಗೆ ತುಂಬಾನೇ ಕುಡಿತಾ ಇದ್ದೆ, ಅದು ವಿಪರೀತ. ನಿನ್ ಮೇಲೆ ನಿನಗೆ ಕಂಟ್ರೋಲ್ ಇರ್ತಾ ಇರ್ಲಿಲ್ಲ. ಏನಾಗಿದೆ ಅನ್ನೋದನ್ನ ನೀನೇ ನೆನ್ಪು ಮಾಡ್ಕೊ. ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಹಿಂದೆ ಏನಾಗಿದೆ ಅಂತ ನೆನ್ಪು ಮಾಡ್ಕೊ. ನಿನ್ ತಪ್ಪಿಟ್ಕೊಂಡು ಪಾಪ ಅವಳನ್ನ ಅನುಮಾನಿಸ್ಬೇಡ.
ಅಯ್ಯೋ, ಏನಾಗಿದ್ಯೋ ಅವಾಗಿಂದ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಸುತ್ತ ಬರ್ತಾ ಇದೆಯಲ್ಲ, ಏನಾದ್ರೂ ನೆನ್ಪಾಯ್ತೇನೋ? ಏನ್ ಗನಂದಾರಿ ಕೆಲ್ಸ ಮಾಡಿದ್ಯಾ ಅಂತ?
ಅದು ಅಮ್ಮ, ನನ್ಗೇನು ನೆನಪಾಗ್ತಾ ಇಲ್ಲಮ್ಮ.
ಕುಡ್ಕೊಂಡು ಮನೆಗೆ ಬರೋದು ನೆನಪಿದೆ, ಆಮೇಲೆ ಆಮೇಲೆ ಏನೂ ನೆನಪೇ ಆಗ್ತಿಲ್ಲಮ್ಮ ನನಗೆ.
ಅಯ್ಯೋ ದೇವ್ರೆ, ಏನೋ ಹೀಗೆ ಹೇಳ್ತಿದ್ಯಾ?
ಅಮ್ಮ, ಆರ್ತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂದರೆ ನಾನು ಅಪ್ಪ ಆಗ್ತಿದ್ದೀನಿ ಅಂತಾನೆ. ನಾನೇ ಕುಡ್ದ ಮತ್ತಲ್ಲಿ ಮೈ ಮರ್ತಿರ್ತೀನಿ, ಅದನ್ನ ಅವಳು ಯಾವತ್ತೂ ನನ್ನ ಹತ್ರ ಹೇಳ್ಕೊಂಡಿರಲ್ಲ ಅಷ್ಟೇ. ನನ್ಗೆ ಆರ್ತಿ ಮೇಲೆ ತುಂಬ ನಂಬಿಕೆ ಇದೆಯಮ್ಮ. ಮೊದಲು ಹೋಗಿ ಆರ್ತಿನ ಹೇಗಾದರೂ ಕನ್ವಿನ್ಸ್ ಮಾಡಿ ವಾಪಸ್ ಕರ್ಕೊಂಡು ಬರೋಣ ಅಮ್ಮ, ಪ್ಲೀಸ್ ಅಮ್ಮ. ನೀನು ಮಾತಾಡಿದ್ರೆ ಅವಳು ಬಂದೇ ಬರ್ತಾಳೆ. ನಾನು ಅವಳ ಹತ್ರ ಕ್ಷಮೆ ಕೇಳ್ತೀನಿ, ಪ್ಲೀಸ್ ಅಮ್ಮ.
ಅಬ್ಬಾ, ನಿನ್ ಹೆಂಡತಿ ಮೇಲೆ ನಿನಗಿಷ್ಟು ನಂಬಿಕೆ ಇದೆಯಲ್ಲ, ಅಷ್ಟೇ ಸಾಕು. ಮೊದ್ಲು ಹೋಗಿ ಆರ್ತಿ ಹತ್ರ ಮಾತಾಡೋಣ. ನೀನು ನಿನ್ ತಪ್ಪಿಗೆ ಕ್ಷಮೆ ಕೇಳಿದ್ರೆ ನನ್ ಸೊಸೆ ನಿನ್ನನ್ನ ಒಪ್ಕೊಂಡೇ ಒಪ್ಕೋತಾಳೆ. ಸುಶಾಂತ್ಗೆ ಇವಾಗ ಆರ್ತಿ ಮೇಲೆ ತುಂಬಾ ಅಂದ್ರೆ ತುಂಬಾನೇ ನಂಬಿಕೆ, ಪ್ರೀತಿ ಎಲ್ಲಾನು ಇರತ್ತೆ. ಪ್ರೀತಿ ಇದ್ದಲ್ಲಿ ನಂಬಿಕೆ ಇರತ್ತೆ, ನಂಬಿಕೆ ಇದ್ದಲ್ಲಿ ಪ್ರೀತಿ ಇರತ್ತೆ ತಾನೆ. ಹಾಗೆ ಅದಕ್ಕೋಸ್ಕರನೇ ಸುಶಾಂತ್ ಬೇರೆ ಏನೋ ಯೋಚನೆ ಮಾಡ್ದೇನೆ ತನ್ನ ಹೆಂಡತಿನ ತನ್ನ ಜೊತೆ ವಾಪಸ್ ಕರ್ಕೊಂಡ್ ಬರ್ಬೇಕು, ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಿ ಅಂತ ಅಮ್ಮನ ಹತ್ರ ಕೇಳ್ಕೊತಾನೆ. ಸುಶಾಂತ್, ನೀವ್ಯಾಕೆ ಬಂದಿದ್ರ ನಮ್ಮನೆಗೆ? ಅಲ್ಲ, ಇಲ್ಲೇನ್ ಕೆಲ್ಸ ನಿಮ್ಗೆ? ಯಾಕೆ ಬಂದಿರೋದು? ಇಷ್ಟು ದಿನ ನಿಮ್ಮನೇಲಿ ನನ್ ಕಾಟ ಕೊಟ್ಟಿದ್ ಸಾಕಾಗಿಲ್ವಾ? ಇನ್ನು ಏನ್ ಬಾಕಿ ಇದೆ ಅಂತ ಇಲ್ಲಿಗೆ ಬಂದಿದ್ದೀರಾ? ಅಂತೂ ನೀವ್ ಅನ್ಕೊಂಡ ಹಾಗೆ ನಿಮ್ ಲೈಫಿಂದ ನಾನ್ ದೂರ ಆದೆ ತಾನೆ? ಇನ್ನೇನ್ ಬೇಕು ನಿಮ್ಗೆ ನನ್ನಿಂದ?
ಅದು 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 Aarti, I am really sorry. ಏನು ತಿಳಿದೇನೆ ನಿನ್ನ ಮನ್ಸಿಗೆ ತುಂಬಾ ನೋವು ಕೊಟ್ಟಿದ್ದೀನಿ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಆರ್ತಿ, ಪ್ಲೀಸ್ ಆರ್ತಿ, ನನ್ನ ಕ್ಷಮಿಸಿ, ನನ್ನ ಜೊತೆ ನಮ್ಮ ಮನೆಗೆ ಬಾ ಪ್ಲೀಸ್.
ಏನು ಕ್ಷಮಿಸ್ಬೇಕಾ? ಅಲ್ಲ, ನಿಮಗ್ ನನ್ ಕಂಡ್ರೇನೆ ಇಷ್ಟ ಇಲ್ಲ. ಇಷ್ಟು ದಿನ ಇಲ್ದೇ ಇರೋ ಪ್ರೀತಿ ಅದ್ ಹೇಗೆ ಈಗ ಉಕ್ಕಿ ಬಂತ? ಕ್ಷಮೆ ಕೇಳಿ ನನ್ನನ್ನ ನಿಮ್ ಮನೆಗ್ ಕರ್ಕೊಂಡೋಗಿ ಆಮೇಲೆ ಮತ್ತೆ ಮೊದ್ಲಿನ ಹಾಗೆ ನನ್ನನ್ನ ಕೀಳಾಗ್ ನೋಡೋದಕ್ಕೆ, ನನಗೆ ಅವಮಾನ ಮಾಡೋದಕ್ಕ ನೀವು ನನ್ನ ಮತ್ತೆ ಕ್ಷಮೆ ಕೇಳಿ ಕರ್ಕೊಂಡು ಹೋಗ್ತಾ ಇರೋದು? ಅಯ್ಯೋ ಇಲ್ಲಮ್ಮ ಆರ್ತಿ, ನನ್ ಮಗ ನಿಜವಾಗ್ಲೂ ಬದಲಾಗಿದ್ದಾನೆ. ಅವನಿಗೆ ನೀನ್ ತುಂಬಾ ಒಳ್ಳೆಯವಳು, ಈ ಅಂದ ಚಂದದಿಂದ ಏನೂ ಪ್ರಯೋಜನ ಇಲ್ಲ, ಗುಣ ಒಳ್ಳೇದಿದ್ರೆ ಜೀವನ ಪೂರ್ತಿ ಸುಖವಾಗಿರ್ಬೋದು ಅನ್ನೋದು ಅರ್ಥ ಆಗಿದ್ಯಮ್ಮ. ಹಾಗಾಗಿನೇ ನಿನ್ನ ಹತ್ರ ಕ್ಷಮೆ ಕೇಳಿ ನಿನ್ನನ್ನ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ಬೇಕು. ಈ ಡಿವೋರ್ಸು, ನನ್ನ ಲೈಫಿಂದ ನೀನ್ ದೂರ ಆಗೋದು, ಇದು ಯಾವುದು ಬೇಡ ಅಂತಾನೆ ಅವ್ನು ನಿರ್ಧಾರ ಮಾಡ್ಬಿಟ್ಟು ಇಲ್ಲಿಗೆ ಬಂದಿರೋದು. ಅವನ್ನ ದಯವಿಟ್ಟು ಕ್ಷಮಿಸಿ ನಮ್ಮ ಮನೆಗೆ ಬಾರಮ್ಮ. ಸಾರಿ, ನನ್ನ ದಯವಿಟ್ಟು ಕ್ಷಮಿಸಿ ಅತ್ತೆ. ನಾನ್ ಮಾತ್ರ ನಿಮ್ ಮಗನ್ ಜೊತೆ ಸಂಸಾರ ಮಾಡೋದಕ್ಕೆ ಬರೋದಿಲ್ಲ ಅಂದ್ರೆ ಬರೋದಿಲ್ಲ. ಮೊದ್ಲಿಗೆ ನೀವು ನಿಮ್ ಮಗನ ಅಭಿಪ್ರಾಯ ಕೇಳ್ದೇನೆ ತಪ್ಪು ಮಾಡಿದ್ರಿ. ಇವಾಗ ನಿಮ್ ಮಗನ ಅಭಿಪ್ರಾಯ ಗೊತ್ತಾದ್ಮೇಲೂ ನಾನು ನಿಮ್ ಮಗನ್ ಜೊತೆ ಸಂಸಾರ ಮಾಡೋದಕ್ಕೆ ರೆಡಿ ಇಲ್ಲ. ನಾನು ಬೇರೆ ಮದ್ವೆ ಆಗ್ಬೇಕು ಅಂತ ಡಿಸೈಡ್ ಮಾಡಿದೀನಿ. ನಿಮ್ ಮಗನಿಗೆ ಹೇಗೂ ಡಿವೋರ್ಸ್ ಕೊಟ್ಟಿದ್ದೀನಿ, ಅವ್ರಿಗಿಷ್ಟ ಆಗಿರೋ ಹುಡುಗಿ ಜೊತೆಗೆ ಮದ್ವೆ ಆಗೋದಕ್ಕೆ ಹೇಳಿ.
ಏನು ಇನ್ನೊಂದು ಮದ್ವೆನಾ? ನೋಡು ಆರ್ತಿ, ಹೀಗೆಲ್ಲ ಹೀಗೆಲ್ಲ ಮಾತಾಡ್ಬೇಡ. ನಾನು ನಿಜವಾಗ್ಲೂ ನಿನ್ನ ತುಂಬಾನೇ ಇಷ್ಟಪಡ್ತಿದ್ದೀನಿ. ನೋಡು, ನನಗೆ ನೀನಿಲ್ದೆ ಇರೋದಕ್ಕಾಗಲ್ಲ. ನಾನು ನಿನ್ ಜೊತೆನೇ ಇರಬೇಕು, ನಿನ್ ಜೊತೆನೇ ಬಾಳ್ಬೇಕು, ಕೊನೆಗೂ ನಿನ್ ಜೊತೆನೇ ಸಾಯ್ಬೇಕು ಅಂತ ಯೋಚನೆ ಮಾಡ್ಕೊಂಡೇ ಬಂದಿರೋದು. ನೋಡು, ನೀನು ಈ ನಿರ್ಧಾರ ತಗೊಳ್ಬೇಡ. ಹೀಗೆಲ್ಲ ನಿರ್ಧಾರ ತಗೊಂಡ್ರೆ ನಮ್ಮ ಮಗು ಕೂಡ ತುಂಬಾನೇ ತೊಂದರೆ ಆಗುತ್ತೆ.
ಹೌದಮ್ಮ ಆರ್ತಿ, ನಿನ್ ಹೊಟ್ಟೆಲಿ ನಮ್ ವಂಶದ ಕುಡಿ ಬೆಳೀತಿದೆ ಅನ್ನೋ ವಿಷಯನೂ ನಮ್ಗೆ ಯಾರಿಗೂ ಹೇಳ್ದೇನೆ ಮನೆ ಬಿಟ್ಟು ಬಂದಿದ್ಯಲ್ಲಮ್ಮ, ಇದ್ ಸರಿನಾ ಹೇಳು? ನೋಡಮ್ಮ, ನನ್ ಮಗ ಏನೋ ಇಲ್ಲಿವರೆಗೂ ತಪ್ಪು ಮಾಡಿದಾನೆ ನಿಜ, ಆದ್ರೆ ಇವಾಗ ತನ್ನ ತಪ್ಪನ್ನೆಲ್ಲ ತಿದ್ಕೊಂಡು ನಿನ್ ಜೊತೆ ಬಾಳ್ಬೇಕು ಅಂತ ಆಸೆ ಪಡ್ತಿದ್ದಾನೆ. ದಯವಿಟ್ಟು ದಯವಿಟ್ಟು ಅವನಿಗೆ ಕ್ಷಮೆ ಕೇಳ್ತಿದ್ದಾನಲ್ವಾ, ಅದನ್ನ ಒಪ್ಕೊಳ್ಳಮ್ಮ. ದಯವಿಟ್ಟು ಅವನ್ನ ಕ್ಷಮಿಸಿ ಅವನ ಜೊತೆ ಬಾರಮ್ಮ. ಯಾಕತ್ತೆ ಯಾಕತ್ತೆ ಅವ್ರನ್ನ ಕ್ಷಮಿಸಿ ನಾನು ಅವ್ರ ಜೊತೆ ಬರ್ಬೇಕು ಯಾಕೆ ಅಂತ ಹೇಳ್ತೀರಾ? ಅವ್ರಿಗೆ ಕುಡ್ದು ಗಂಟ್ಲು ಮಟ್ಟ ಬಂದಾಗ ಮಾತ್ರನೇ ನನ್ ಮೇಲಿರೋ ಪ್ರೀತಿ ಕಾಣಿಸುತ್ತೆ. ಅದೇ ಅದೇ ನಾರ್ಮಲ್ ಆಗಿ ಮಾಮೂಲಿಯಾಗಿದ್ದಾಗ ನನ್ನನ್ನ ಎಷ್ಟು ಅವಮಾನ ಮಾಡಿದ್ದಾರೆ ಅನ್ನೋದು ನಿಮ್ಗೂ ತುಂಬಾ ಚೆನ್ನಾಗಿ ಗೊತ್ತು.
ನಿಜ ಆರ್ತಿ, ನೀನ್ ಹೇಳ್ತಿರೋದೆಲ್ಲ ನಿಜ. ನಾನು ತಪ್ಪು ಮಾಡಿದ್ದೀನಿ. ಆ ತಪ್ಪಿಗೆ ನಿನ್ನ ಹತ್ರ ಕ್ಷಮೆ ಕೇಳೋದಕ್ಕೂ ರೆಡಿ ಇದ್ದೀನಲ್ವಾ? ನನ್ನ ಕ್ಷಮಿಸಿ, ನನ್ನ ಜೊತೆ ದಯವಿಟ್ಟು ಬಾ. ನೋಡು, ಇನ್ಯಾವತ್ತೂ ನಿನಗೆ ಅವಮಾನ ಆಗೋ ಥರ ನಾನು ಯಾವತ್ತೂ ನಡ್ಕೊಳ್ಳಲ್ಲ. ನಿನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನಿನ್ನ ಮಗುನ ಎಲ್ರೂ ತುಂಬ ಅಂದರೆ ತುಂಬ ಪ್ರೀತಿಯಿಂದ ನೋಡ್ಕೋತೀನಿ. ದಯವಿಟ್ಟು ನನ್ನ ಜೊತೆ ಬರಲ್ಲ ಅಂತ ಮಾತ್ರ ಹೇಳ್ಬೇಡ.
ಆಗಲ್ಲ ಸುಶಾಂತ್, ಆಗಲ್ಲ ಅಂದ್ರೆ ಆಗಲ್ಲ. ಯಾರಿಗ್ ಗೊತ್ತು, ಹುಟ್ಟೋ ಮಗು ನನ್ ಹಾಗೆ ಕಪ್ಪಗಿದ್ರೆ ಆಮೇಲೆ ನೀವು ಅದಕ್ಕೂ ಅವಮಾನ ಮಾಡಿ ಅದನ್ನು ದ್ವೇಷ ಮಾಡಿದ್ರೆ ನಾನೇನೋ ನೀವು ಮಾಡೋದನ್ನೆಲ್ಲ ತಡ್ಕೊಂಡೆ ಅಂದ್ರೆ ಪಾಪ ನನ್ ಮಗು ಕೂಡ ಅಂತ ಸಂಕಟದಲ್ಲಿ ಬದುಕೋದು ನನಗಿಷ್ಟ ಇಲ್ಲ. ಅದಕ್ಕೆ ನೀವು ದಯಮಾಡಿ ನಿಮ್ಗೆ ಯಾರು ಇಷ್ಟನೋ ಅವ್ರ ಜೊತೆನೆ ಮದ್ವೆ ಆಗಿ ಸುಖವಾಗಿರಿ. ನನ್ನ ನನ್ ಪಾಡಿಗೆ ಬಿಟ್ಬಿಡಿ.
ನೋಡಮ್ಮ ಆರ್ತಿ, ನನ್ನ ಮಾತು ಕೇಳು. ತಪ್ಪು ಯಾರು ಮಾಡಲ್ಲ ಹೇಳು? ಪ್ರಪಂಚದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ. ಯಾವುದೋ ಒಂದು ಕಾರಣದಿಂದ ತಪ್ಪು ಆಗೇ ಆಗುತ್ತೆ. ಆದರೆ ಆ ತಪ್ಪನ್ನ ಅರ್ಥ ಮಾಡ್ಕೊಂಡು ನಿಮ್ಮ ಹತ್ರ ಕ್ಷಮೆ ಕೇಳೋದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾನಲ್ವಾ, ಅದನ್ನೇ ಪ್ರಾಯಶ್ಚಿತ್ತ ಅನ್ನೋದು. ಅವನಿಗೆ ತನ್ನ ತಪ್ಪಿನ ಅರಿವಾಗಿದೆ. ಇನ್ಮೇಲೆ ನಿನ್ನನ್ನು ಪ್ರೀತಿಯಿಂದ ನೋಡ್ಕೋಬೇಕು, ನಿನ್ ಜೊತೆನೆ ಬದುಕಬೇಕು ಅಂತ ಅಷ್ಟೆಲ್ಲ ಬಯಸ್ತಾ ಇದ್ದಾನೆ ಅಲ್ವಾ? ಅವ್ನು ಕೇಳ್ತಿರೋ ಕ್ಷಮೆನ ನೀನು ಕ್ಷಮಿಸಿ ಅವನ ಜೊತೆಗೆ ಜೀವನ ಪೂರ್ತಿ ಇರ್ಬೋದಲ್ವಾ? ನನ್ನ ಮಾತು ಕೇಳಮ್ಮ. ಹೇಗೋ ಅಂತೂ ನಿನ್ ಗಂಡಂಗೆ ಬುದ್ಧಿ ಬಂದು ಎಲ್ಲಾನು ಬದಲಾಗೋ ಸಮಯದಲ್ಲಿ ನೀನು ಈ ಥರ ಹಠ ಮಾಡಿ ನಿನ್ ಜೀವನನ ಹಾಳು ಮಾಡ್ಕೊಳ್ಳೋದು ಸರಿಯಲ್ಲ. ನೋಡು, ನಿನ್ ಹುಟ್ಟೋ ಮಗುನಾದ್ರೂ ಅಪ್ಪ ಅಂತ ಕರೆಯೋದಕ್ಕೆ ಯಾರಾದರೂ ಇರಬೇಕು. ಅದು ಸ್ವಂತ ಅಪ್ಪ ಆಗಿದ್ರೆ ಅದಕ್ಕೆ ಬೆಲೆನೇ ಜಾಸ್ತಿ ಇರುತ್ತಮ್ಮ.
ಎರಡನೇ ಮದುವೆ ಮಾಡ್ಕೊಂಡ್ರೆ ಎಷ್ಟೇ ನಿನಗೆ ಅವನ ಗಂಡ ಆಗಿರ್ಬೋದು, ಆದ್ರೆ ಆ ಮಗುಗೆ ಸ್ವಂತ ಅಪ್ಪ ಆಗಿರಲ್ಲ. ಮಗು ಮುಖ ನೋಡ್ಕೊಂಡಾದ್ರೂ ನಾವು ನಮ್ಮ ತಪ್ಪು ನಿರ್ಧಾರಗಳನ್ನ ಬದಲಾಯಿಸ್ಕೋಬೇಕಾಗುತ್ತೆ.
ಅರೆ ಇದೇನ್ ಬೀಗ್ರೆ, ಬೆಳಗ್ಗೆ ನೋಡಿದ್ರೆ ನನ್ ಮಗಳನ್ನ ಒಬ್ಳನ್ನೇ ಕಳ್ಸ್ಕೊಟ್ಟಿದ್ದೀರಾ, ಇವಾಗ ನೋಡಿದ್ರೆ ತಾಯಿ ಮಗ ಎಲ್ರೂ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದ್ದೀರಾ, ಏನ್ ಕತೆ? ಅದೇ ಅಮ್ಮ, ನಾನ್ ಯಾವಾಗ್ಲೂ ಹೇಳ್ತಿದ್ದೆ ನೋಡು, ನಮ್ಮ ಮನೇಲಿ ನನ್ ಗಂಡಂಗೆ ನನ್ನ ಅತ್ತೆಗೆ ನಾನು ಒಂದು ನಿಮಿಷ ಕಾಣ್ಲಿಲ್ಲ ಅಂದ್ರೂ ತುಂಬಾನೇ ಟೆನ್ಷನ್ ಆಗುತ್ತೆ ಅಂತ. ಇವತ್ ಕೂಡ ಬೆಳಗ್ಗೆ ನಾನು ಇಲ್ಲಿಗೆ ಬಂದೆ ಅಲ್ವಾ, ನನ್ನನ್ನ ತುಂಬಾ ಮಿಸ್ ಮಾಡ್ಕೊಂಡ್ರಂತೆ, ಹಾಗಾಗಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಇಬ್ರು ಬಂದಿದ್ದಾರೆ. <laughs> ಹೌದು ಬಿಗ್ರೆ, ನನ್ ಸೊಸೆನ ನಾನ್ ತುಂಬಾ ನೆನ್ಪ್ ಮಾಡ್ಕೊಂಡೆ, ಹಾಗಾಗಿ ನನ್ ಮಗ ನನ್ನನ್ನ ಕರ್ಕೊಂಡು ಹೀಗೆ ನೋಡ್ಕೊಂಡ್ ಬರೋಣ ಅಂತ ಬಂದ್ವಿ. ಓ ಹೌದಾ, ಸರಿ, ಬಂದಿದ್ದು ಒಳ್ಳೇದಾಯ್ತು. ಸರಿ, ನಾನು ಅಡ್ಗೆ ರೆಡಿ ಮಾಡ್ತೀನಿ, ನೀವೆಲ್ರೂ ಮಾತಾಡ್ತಾ ಇರಿ. ಅಂದ್ರೆ ಆರ್ತಿ, ನೀನು ಮನೇಲಿ ಯಾವ ವಿಷಯನೂ ಹೇಳಿಲ್ವಾ? ಇಲ್ಲ ಅತ್ತೆ, ನಿಮ್ಮ ಮಗಂಗೇನೋ ನನ್ನ ಪ್ರೀತಿ ಆಗ್ಲಿ ನನ್ನ ನೋವಾಗ್ಲಿ ಯಾವುದೂ ಕಾಣಿಸಿಲ್ಲ. ಹಾಗಂತ ನಾನು ನನ್ನ ತಾಯಿಗೆ ನೋವು ಕೊಡೋದಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಕಾಯೋಣ, ನನ್ನ ಗಂಡನ ಮನಸ್ಸು ಬದಲಾಗುತ್ತೇನೋ ಅಂತ ನಾನು ಯಾವ ವಿಷಯನೂ ಹೇಳಿರ್ಲಿಲ್ಲ.
ನೀನ್ ಅಂದ್ಕೊಂಡಿದ್ ಸರಿಯಾಗಿದೆ ಆರ್ತಿ. ಅಂತೂ ಇಂತೂ ನಿನ್ ಗಂಡನ್ ಮನ್ಸು ಬದಲಾಗಿ ನಿನ್ ಹತ್ರಕ್ ಬಂದೇ ಬಿಟ್ಟ. ನಿನ್ ತಾಯಿ ಹತ್ರ ಹಳೆ ಘಟನೆಗಳನ್ನೆಲ್ಲ ಹೇಳ್ಕೊಳ್ಳೋ ಸಿಚುವೇಶನ್ನೇ ಬರಲ್ಲ ಅಲ್ವಾ? I love you, I love you Aarti.
ಅಮ್ಮಯ್ಯ, ಅಂತೂ ಇಂತೂ ನನ್ನ ಮಗ ಸೊಸೆ ಎಲ್ಲ ಕೋಪ ತಾಪ ಎಲ್ಲಾನು ಮರೆತು ಒಂದಾದ್ರಲ್ಲ, ಅಷ್ಟೇ ಸಾಕು. ಇನ್ಮೇಲಂತೂ ನನ್ನ ಮಗ ನನ್ನ ಸೊಸೆನ ದೂರ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಯಾವಾಗ್ಲೂ ಹೀಗೆ ಖುಷಿ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಒಂದಂತೂ ನಿಜ, ನಮ್ಮ ಲೈಫಲ್ಲಿ ನಮ್ಗಿಂತ ಚೆನ್ನಾಗಿರೋರು ಸಿಕ್ಕರೆ ಎದುರುಗಡೆ ನೋಡೋರು ನಮ್ಮನ್ನ ಹೊಗಳ್ತಾರೆ. ಅದೇ ನಮ್ಗಿಂತ ಕಪ್ಪಗಿರೋರು ದಪ್ಪಗಿರೋರ್ನ ಮದುವೆ ಆದ್ರೆ ಎಲ್ರೂ ನಮ್ಮನ್ನ ನೋಡಿ ಆಡ್ಕೋತಾರೆ ಅಂತ ತಿಳ್ಕೊಂಡು ನಿಮ್ ಪಾರ್ಟ್ನರ್ನ ಸೆಲೆಕ್ಷನ್ ಮಾಡ್ಕೋಬೇಡಿ. ಯಾಕೆ ಅಂದ್ರೆ ಆಡ್ಕೊಳ್ಳೋರೇ ಆಗ್ಲಿ ನೋಡೋರೇ ಆಗ್ಲಿ ನಮ್ ಜೀವನ ಪರ್ಯಂತ ಬರಲ್ಲ. ಕಪ್ಪುಗಿರೋರ್ ಜೊತೆ ಇದ್ರೆ ನಮ್ ಜೀವನ ಹಾಳಾಗತ್ತೆ, ಅಥವಾ ಬೆಳ್ಳಗಿರೋರ್ ಜೊತೆ ಇದ್ರೆ ನಮ್ ಜೀವನ ಸುಖವಾಗಿರುತ್ತೆ ಅಂತ ತಿಳ್ಕೊಳ್ಳೋದು ನಮ್ಮ ದಡ್ಡತನ. ಜೀವನ ಹಾಳಾಗ್ಬೇಕು ಅಂತ ಇದ್ರೆ ಕಪ್ಪುಗಿರೋರ್ ಜೊತೆ ಇದ್ರೂ ಹಾಳಾಗತ್ತೆ, ಅಥವಾ ಬೆಳ್ಳಗಿರೋರ್ ಜೊತೆ ಇದ್ರೂ ಹಾಳಾಗತ್ತೆ. ಮೈ ಬಣ್ಣಕ್ಕಿಂತ ಮನಸ್ಸಿನ ಬಣ್ಣನೇ ಮುಖ್ಯ. ಸೋನಿ ಅನ್ನೋರು ಕಮೆಂಟ್ ಮಾಡಿದ್ರು ಅವ್ರ ಫ್ರೆಂಡ್ ದೇವಿ ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್, ಹೇಗಿದ್ದೀರಾ ದೇವಿ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಲಾಸ್ಟ್ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.